ಈ ಕೂಡಲ ಸಂಗಮ ಸ್ವಾಮಿಗಳ ಏನು ಕೂಡಲ ಸಂಗಮದಲ್ಲಿ ಆಸ್ತಿ ಇದೆ, ಅದು ಪ್ರಮಾಣ ಹುಣ್ಸಿಕಟ್ಟಿ ತನ್ನ ಫ್ಯಾಮ್ಲಿ ಟ್ರಸ್ಟ್ ಮಾಡ್ಕೊಂಡಾನೆ. ಇದನ್ನು ಹೈಲೈಟ್ ಮಾಡಿರಿ ಮಾಧ್ಯಮದವರು, ಕೇಳ್ರಿ ಅವನಿಗೆ.
ಅಲ್ಲ ಸರ್, ಸ್ವಾಮೀಜಿಗಳಿಗೆ ವ್ಯಕ್ತಿ ಪರವಾಗಿ ಹೋರಾಟ ಮಾಡ್ತಿದ್ದಾರೆ.
ಯಾರು ವ್ಯಕ್ತಿ ಪರ? ಅವ್ರು ಎಲ್ಲರ ಪರ ಮಾಡ್ಯಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಮಾಡಿಲ್ಲ, ವಿನಯ್ ಕುಲಕರ್ಣಿ ಪರವಾಗಿ ಮಾಡಿಲ್ಲ. ಅಲ್ಲಿಂದ ಯಾರು ಅವರು ಎಲ್ಲೋ ಬಂದಾನ ನಾವು ಅವನ ಹೆಂಡ್ತಿಗೆ ಟಿಕೆಟ್ ಕರ್ಕೊಂಡು ಹೋಗ್ಯಾರ ಇಲ್ಲಿ ಕಾಲು ಹಿಡಿದು. ಹಾಂ ಹಾಂ
ರಾಷ್ಟ್ರೀಯ ಅಧ್ಯಕ್ಷರು.
ರಾಷ್ಟ್ರೀಯ ಅಧ್ಯಕ್ಷ.
ಹೆಸರು ಅದಕ್ಕೆ ನೋಡ್ರಿ, ಚಲೋ ಮಂದಿದ ಹೆಸರು ತೊಗೋಬೇಕತ್ತ ಮಠದಾಗ ನಿಂತೀವಿ. ನೀವು ದುಷ್ಟರ ಹೆಸರು ತೊಗೋಬೇಕಾದ್ರೆ ಹೊರಗೆ ನಡ್ರಿ ಹೇಳ್ತೀನಿ, ರಾವಣ ದುರ್ಯೋಧನ ಯಾರು ಅದಾವ.
ಸರ್, ಈಗ ಪಕ್ಷಕ್ಕೆ ವಾಪಸ್ ಕರೆ ಇದ್ರ ಹೋಗ್ತೀರಾ ಬಿಜೆಪಿ?
ಈ ಕುಟುಂಬದಿಂದ ಮುಕ್ತ ಆದ ಮ್ಯಾಗ ಹೋಗ್ತಾನೆ. ಈ
ಮುಕ್ತ ಆಗತ್ತನ್ನ ಭರವಸೆ ಐತಿ ಸರ್.
ನೋಡೋಣಲ್ರಿ, ಯಾಕೆ ಭರವಸೆ ಹೀನರಾಗಬಾರ್ದು ರಾಜಕಾರಣದಾಗ. ದೇವರಾಜ ಅರಸರ ಫ್ಯಾಮ್ಲಿಯಲ್ಲಿ ಐತ್ರಿ, ಎಸ್.ಎಂ. ಕೃಷ್ಣರ ಫ್ಯಾಮ್ಲಿಯಲ್ಲಿ ಐತಿ, ಜೆ.ಎಚ್. ಪಟೇಲ್ ಫ್ಯಾಮ್ಲಿಯಲ್ಲಿ ಐತಿ, ನನಗೆ ಹೇಳ್ರಿ. ವೀರೇಂದ್ರ ಪಾಟೀಲ್ರ ಫ್ಯಾಮ್ಲಿಯಲ್ಲಿ ಐತಿ, ನಿಜಲಿಂಗಪ್ಪನವ್ರ ಫ್ಯಾಮ್ಲಿಯಲ್ಲಿ ಐತಿ. ಹೋಗೋದೇ ಒಂದು ದಿವಸ, ಇದು ಯಾವುದೂ ಶಾಶ್ವತ ಅಲ್ಲ. ಯಾವುದೇ ಒಂದು ಪಕ್ಷ ಒಂದು ಕುಟುಂಬಕ್ಕೆ ಕೊಡಬಾರ್ದು.
ಸರ್, ರೇಣುಕಾಚಾರ್ಯ ಹೇಳ್ತಾನೆ ಸರ್, ರೇಣುಕಾಚಾರ್ಯ yatnal ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮಾತಾಡಲಿ ಬಿಜೆಪಿ.
ಅಂದ್ರೆ ಈ ದುಷ್ಟರು ಪಕ್ಷದಿಂದ ಹೋಗೋವರೆಗೂ ನೀವು ಪಕ್ಷಕ್ಕೆ ಹೋಗಂಗಿಲ್ಲ ಸರ್.
ಮೊದಲು vijayendra ರಾಜೀನಾಮೆ ಕೊಡತ್ತೇಳ್ರಿ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಹೇಳ್ಯಾನ, ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳ್ಯಾರ ಇಲ್ಲ, ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ, ನಮ್ಮ ಭಿಕ್ಷೆಯಿಂದ ನೀ MLA ಆಗಿಯಪ್ಪ, ವಿಧಾನಸಭೆ ಕಟ್ಟಿ ಹತ್ತಿದ್ದೆ, ನಾವು ಏನಾರ ನಾಗರಾಜಗೌಡ ಕೊಟ್ಟಿದ್ರೆ ನೀನು 30,000 ಲಗ ಹೊಡಿತಿದ್ದೆ ಅಂತ ಹೇಳಿದ್ದ. ಮೊದಲು vijayendra ರಾಜೀನಾಮೆ ಕೊಡಲಿ, ನಾನು ರಾಜೀನಾಮೆ ಕೊಡ್ತೀನಿ, ಇಬ್ಬರು ಇಲೆಕ್ಷನ್ ಮಾಡೋಣ. ದಂಬಿದೆಯಾ vijayendra? ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ vijayendra? ಹಾಂ, ತಾವೊಬ್ಬ ಸ್ವಾಮಿಯಾಗಿ SC certificate ಕೊಡೋ ನಾಚಿಕೆ ಆಗೋದಿಲ್ಲ vijayendra ನಿನ್ನ ಶಿಷ್ಯನಿಗೆ? ನಿನಗೆ ದಮ್ಮಿದ್ರೆ ನೀನು ನನಗೆ ನೇರವಾಗಿ ಮಾತಾಡ, ನನಗೆ ರಾಜೀನಾಮೆ ಕೇಳ್ತಿಯಲ್ಲ, ನೀ ರಾಜೀನಾಮೆ ಕೊಡು. ಶಿಕಾರಿಪುರಕ್ಕೆ ನೀ ಕೊಡು, ವಿಜಾಪುರಕ್ಕೆ ನಾ ಕೊಡ್ತೀನಿ. ಬರೇ ಭಗವತ್ ಜೆಂಡ ಮ್ಯಾಗ ನಾ ಆರಿಸಿ ಬರ್ತೇನೆ. ಮುಸಲ್ರ ಹೋಟೆ ಬೇಡ ಅಂತ ಹೇಳಿನ ನಾ, ಸಾಬ್ರ ಹೋಟ ನನಗೆ ಬೇಕಾಗಿಲ್ಲ.
ಇಬ್ರು ಉಪಚುನಾವಣೆ ರೆಡಿ ಸರ್.
ಹಾಂ ಹಾಂ ರೆಡಿ, I am ready. ದಮ್ ಇತ್ತಂದ್ರೆ ಹೇಳತ್ತೇಳ್ರಿ ಅವನಿಗೆ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿತ್ತಲ್ಲ. ಏ ಇಲ್ಲ, ನಾನು BJPಯಿಂದ ಗೆದ್ದಿದ್ದೀನಿ, ತಾಕತ್ತಿದ್ರೆ ಇನ್ನೊಮ್ಮೆ ಗೆದ್ದು ತೋರಿಸ್ತೀನಿ ಅಂತ ಹೇಳಬೇಕಾಗಿತ್ತು, ಹೇಳಿಲ್ಲ. ನಾ ಹೇಳಕತ್ತೀನಿ, ಬಾ ನೀನು ರಾಜೀನಾಮೆ ಕೊಡು, ನಾನು ಕೊಡ್ತೀನಿ. ನೀ ಹಂದಿಗಳ ಕಡೆಯಿಂದ ಮಾತಾಡ್ಸಬೇಡ. ಹಂದಿಗಳು ಅಲ್ಲಿ ಹೊರಗಡೆ ಆಡ್ತಾವೆ, ಅವು ಮನೆಯಲ್ಲಿ ಕರ್ಕೋಬಾರ್ದು.